ಚೆನ್ನಮ್ಮನ ಕಿತ್ತೂರಿನಲ್ಲಿ ಸೋಶಿಯಲ್ ಮೀಡಿಯಾ ಹೆಸರು ಕೆಡಿಸ್ತಿರುವವರು ಹಾಗೂ ಫೇಸ್ಬುಕ್ ನಕಲಿ ಅಕೌಂಟ್ ರಚಿಸಿ ಕಿತ್ತೂರು ಕ್ಷೇತ್ರದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ಪಕ್ಷದ ಕಾರ್ಯಕರ್ತರು ಮತ್ತು ಪೊಲೀಸ್ ಅಧಿಕಾರಿಗಳ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಿರುವವರು ಇನ್ಮುಂದೆ ಹುಷಾರ್. ಈ ರೀತಿಯಾಗಿ ಕಾಂಗ್ರೆಸ್ ಪಕ್ಷದ ಯುವಕರು ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಎಸ್ ವೀಕ್ಷಕರೇ, ಕಿತ್ತೂರು ಕ್ಷೇತ್ರದಲ್ಲಿ ಕೆಲ ದಿನಗಳಿಂದ ಕಿಡಿಗೇಡಿಗಳು ನಕಲಿ ಹೆಸರಿನ ಪೋಸ್ಟರ್ ಹಾಗೂ ಕಮೆಂಟ್ಗಳನ್ನು ರಚಿಸಿ ನಿರಂತರವಾಗಿ ಪೊಲೀಸ್ ಇಲಾಖೆ ವಿರುದ್ಧ ಅವಹೇಳನಕಾರಿ ಪೋಸ್ಟ್ಗಳನ್ನು ಹಾಕ್ತಿದ್ದಾರೆ. ಕ್ಷೇತ್ರದಲ್ಲಿ ಶಾಂತಿ ಕದಡುವ ವಾತಾವರಣವನ್ನ ನಿರ್ಮಿಸುತ್ತಿದ್ದಾರೆ ಎನ್ನಲಾಗಿದೆ.
ಈ ನಮ್ಮ ಶಾಸಕರು ಆರಿಸಿ ಬಂದಾದ್ಮೇಲಿಂದನ ಸ್ಟಾರ್ಟ್ ಮಾಡಿದ್ದಾರೆ ಈ ಕೆಲಸಗಳು. ಈ ಕಿತ್ತೂರು ಕರ್ನಾಟಕ ಅನ್ನೋ ಒಂದು ಪೇಜ ಹಿಂದ್ಕ ಒಂದು ಸೈಬರ್ ಕೇಸ್ ಮಾಡಿ ಅದನ್ನ ಬಂದು ಆಗಿತ್ತು, ಮತ್ತೆ ಕಂಟಿನ್ಯೂ ಮಾಡ್ಯಾರ. ಹಿಂಗಾಗಿ ಶಾಸಕರ ಹೆಸರು ಕೆಡಿಸುವಂತ ಕೆಲಸನೂ ಮಾಡಕತ್ತಾರೆ. ಹಿಂಗಾಗಿ ಕಾರ್ಯಕರ್ತರು ಏನೋ ಒಂದು ಹುಮ್ಮಸ್ಸಿನಿಂದ ನಾವು ಕಾರ್ಯಕ್ರಮಗಳಾಗ ನಿಯತ್ತಿನ ಕೆಲಸಗಳು ಮಾಡ್ಕೊಂಡ್ ಬರ್ತಿರ್ತೀವಿ, ಅದನ್ನ ಇವರು ತೋರ್ಸೋದಿಲ್ಲ. ತಮ್ಮ ಶಾಸಕರು ಏನ್ ಮಾಡಿದಾರೆ, ಮಾಜಿ ಶಾಸಕರು ಅದನ್ನ ತೋರ್ಸಿಲ್ಲ. ಇಂತ ಕೆಟ್ಟ ಕಿಡಿಗೇಡಿ ಶಾಂತಿ ಕಲ್ಲು ಕೆಲಸ ಇವ್ರು ಮಾಡ್ಕೊಂಡ್ ಬರ್ತಾರೆ. ಹಿಂಗಾಗಿ
ಒಟ್ಟಿನಲ್ಲಿ ಇದು ನಿಮ್ಗೆ ಇದೊಂದು ನ್ಯಾಯ ಸಿಗುವವರೆಗೆ ಹೋರಾಟ ನಿರಂತರ.
ನ್ಯಾಯ ಸಿಗಕ್ ಅನ್ನಕ್ ನೋಡ್ರಿ, ಅವ್ರ ಹಂಗ್ ಮಾಡ್ಕೊಂತ ಹೊಂಟಾರ.
ಅಂದ್ರೆ ಅಲ್ಲ, ಈಗ ಸೈಬರ್ದವರು, ಫೇಕ್ ಸೈಬರ್ದವರು ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಮನವಿ ಕೊಟ್ಟಿದ್ದೀರಿ, ಅವ್ರು ಫಾಲೋ ಅಪ್ ಮಾಡ್ತಾರೆ. ಫಾಲೋ ಅಪ್ ಮಾಡೋ ಮಟ್ಟ ನೀವು ನಿರಂತರ ಇದಕ್ಕೆ ಒಂದು ನಿಮ್ದೊಂದು ಎಫೆಕ್ಟ್ ಇರುತ್ತಾ ಅಂತ.
ಇದಕ್ಕೆ ನಮ್ಮ ಸಪೋರ್ಟ್ ಒಂದು ಇರ್ತೈತಿ. ಮತ್ತ ಅವ್ರ ಯಾರು ಅನ್ನೋದು ಅದ್ರ ತೆಗಿಯೋ ಮಟಾನು ಇದಕ್ ನಾವ್ ನಿಲ್ಲವ್ರ.
ಮತ್ತೆ ಒಟ್ಟಿನಲ್ಲಿ ಇಲ್ಲಿ ಕಿತ್ತೂರು ಶಾಸಕರ ಹೆಸರು ಕೆಡಿಸುವಂತ ಕಿಡಿಗೇಡಿತನ ಅಂತ ನಿಮ್ಮ ಒಂದು.
ಕಿಡಿಗೇಡಿತನ ಆತು, ಶಾಂತಿ ಕದ್ಲು ಕೆಲಸಾನು ಮಾಡಾಕತ್ತಾರ್ರಿ. ಇವ್ರ ಏನ್ ಕೆಲ್ಸಗಳು ಅದಾವ ಅನ್ನೋದು ಬೇಕಾದ್ರ ಬಹಿರಂಗ ಚರ್ಚೆಗೆ ಬರ್ಲಿ, ಅದ್ರ ಬೇಕ ಅದನ್ನ ಮಾತಾಡ್ಲಿ ಬೇಕಾದ್ರ. ಅದಕ್ಕೂ ನಾವು ಏನೈತ ನಮ್ಮನ್ನ ಕೇಳಿ, ನಾವು ಕೇಳಿದ್ವಿ, ನಾವು ಉತ್ತರ ಕೊಡ್ಲಿ ಅವ್ರು. ಇಂಥವೆಲ್ಲಾ ಖಾಲಿ ಪುಕ್ಸಟ್ಟಿ ಮಾಡ್ಕೊಂಡ್ ಕೂತ್ರ ಇದು ನಮ್ಮ ನಾಯಕರ ಬಗ್ಗೆ ಕಾಳಜಿವಾಗಿ ನಾವ್ ಇನ್ ಇದಕ್ಕಿನ್ ಮುಂದೆ ಏನ್ ಹೆಜ್ಜೆ ಇಡ್ಬೇಕಲ್ಲ, ಅದಕ್ಕೆ ನಾವು ತಯಾರಿದೀವಿ.
ಇವತ್ತಿನ ದಿನ ನಮ್ಮ ಕಿತ್ತೂರು ಕ್ಷೇತ್ರದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ರೀತಿಯಲ್ಲಿ ಅಪಪ್ರಚಾರಗಳು ನಡೆದಿವೆ. ಈ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ ಇರೋದು ಒಳ್ಳೆಯ ಕ್ಷಣಗಳನ್ನ ಆಗ ನಮ್ಮ ಮಾಹಿತಿಗಳನ್ನ ಹಂಚ್ಕೊಳಕ್ ಇರ್ತೈತಿ. ಆದ್ರ ಕೆಲವೊಂದು ಕಿಡಿಗೇಡಿಗಳು ಅದೇ ಫೇಸ್ಬುಕ್ ಸೋಷಿಯಲ್ ಮೀಡಿಯಾವನ್ನು ಬಳಸಿ ನಕಲಿ ಪ್ರೊಫೈಲ್ಗಳನ್ನು ಮಾಡಿ ನಮ್ಮ ಮಾನ್ಯ ಶಾಸಕರು ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಹಾಗೂ ನಮ್ಮ ಕಿತ್ತೂರು ತಾಲೂಕಿನ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಿ ಕೆಟ್ಟದಾಗಿ ಒಂದು ನಕಲಿ ಖಾತೆಗಳ ಮೂಲಕ ಪೋಸ್ಟ್ ಮಾಡುವುದು, ಮತ್ತೊಂದನ್ನ ಸುಳ್ಳು ಸುದ್ದಿ ಹರಡುವುದು, ಇಂಥದ್ದೆಲ್ಲ ಮಾಡ್ಕೊಂತ ಬರ್ತಿದಾರ. ಈಗ ಹಿಂದೆ ಸಾಕಷ್ಟು ಬಾರಿ ಅಂಥವ್ರಿಗೆ ತಕ್ಕ ಶಿಕ್ಷೆ ಆದ್ರೂ ಇನ್ನೂ ಎಚ್ಚೆತ್ತುಕೊಳ್ತಿಲ್ಲ. ಈ ಕಿಡಿಗೇಡಿಗಳನ್ನ ಆದಷ್ಟು ಜಲ್ದಿ ಬಂಧಿಸ್ಬೇಕಂತ ಹೇಳಿ ನಾವು ನಿನ್ನೆ ದಿನದಿಂದ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಕೊಟ್ಟು ಹಾಗೂ ಕಿತ್ತೂರು ಮಾನ್ಯ CPI ಹಾಗೂ PSI ಸಾಹೇಬರಿಗೆ ನಾವು ಈ ಫೇಕ್ ID ಫೇಸ್ಬುಕ್ಕಿನ ನಕಲಿ ಖಾತೆಗಳ ಬಗ್ಗೆ ನಮ್ಮೆಲ್ಲ ಕಾಂಗ್ರೆಸ್ನ ಯುವ ಕಾಂಗ್ರೆಸ್ನ ಮಿತ್ರರು ಸೇರಿ ಒಂದು ಕಂಪ್ಲೇಂಟ್ ಅನ್ನು ಕೊಡಲು ಬಂದಿದ್ದೇವೆ.